ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಕೊನೆಯ ದಿನ ಅಥವಾ ವಿಜಯದಶಮಿ ಅಥವಾ ದಸರಾ ಹಬ್ಬದ ಶುಭಾಶಯಗಳು. ತಾಯಿ ದುರ್ಗೆಯು ಮಹಿಷಾಸುರನನ್ನು ಸಂಹರಿಸಿದ ದಿನ, ಪ್ರಭು ಶ್ರೀರಾಮನು ರಾವಣನನ್ನು ಸಂಹರಿಸಿದ ದಿನ, ಪಾಂಡವರು ತಮ್ಮ ಆಯುಧವನ್ನು ಮರಳಿ ಪಡೆದ ದಿನ, ಸೃಷ್ಟಿಯಲ್ಲಿ ಕೆಟ್ಟದನ್ನು ಸೋಲಿಸಿ ವಿಜಯವನ್ನು ಸಾಧಿಸಿದ ದಿನ. ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ಇದು ಶುಭ ದಿನ. ಇದು ದುಷ್ಟಶಕ್ತಿಗಳ ಮೇಲೆ ಒಳ್ಳೆಯತನದ ವಿಜಯವನ್ನು ಸೂಚಿಸುತ್ತದೆ. ವಿಜಯದಶಮಿ ಹಬ್ಬದ ಆಚರಣೆ ಮಹತ್ವ. ಪುರಾಣದ ಪ್ರಕಾರ ಆದಿಶಕ್ತಿಯು ಮಹಿಷಾಸುರನ ಉಪಟಳಕ್ಕೆ ಅಂತ್ಯವಾಡಲು ಮಹಿಷಾಸುರನ ಜೊತೆ ಯುದ್ಧ ನಡೆಯಿತು. ಆ ಯುದ್ಧವು 9 ದಿನಗಳ ಕಾಲ ನಡೆದು ಮಹಿಷಾಸುರನನ್ನು ಸಂಹರಿಸಿದಳು. ಕೊನೆಯ ದಿನ ಅಂದರೆ 10ನೇ ದಿನ ತಾಯಿ ಎದುರೇ ಹತನಾದನು. ಅದರ ನೆನಪಿಗಾಗಿ ವಿಜಯದಶಮಿ ಆಚರಿಸುತ್ತೇವೆ. ಮಹಿಷಾಸುರ ದೀರ್ಘ ತಪಸ್ಸು ಮಾಡಿ ಬ್ರಹ್ಮನಿಂದ ನನಗೆ ಮನುಷ್ಯರಿಂದ, ದೇವರಿಂದ, ಪ್ರಾಣಿಗಳಿಂದ ಸಾವು ಬರಬಾರದೆಂದು ವರ ಪಡೆದ. ಮಹಿಷಾಸುರ ದೇವರಿಗೆ ಮತ್ತು ಜನರಿಗೆ ಉಪಟಳ ನೀಡಿದ. ದೇವತೆಗಳು ಜಗನ್ಮಾತೆಯನ್ನು ಪೂಜಿಸಿದಾಗ ದುರ್ಗಿಯ ರೂಪದಲ್ಲಿ ಜನ್ಮ ತಾಳಿ ಧರೆಗಿಳಿದು ದಶಮಿಯ ದಿನ ಮಹಿಷಾಸುರನನ್ನು ಸಂಹಾರ ಮಾಡಿದಳು. ಮಹಾಭಾರತದಲ್ಲಿ ಪಾಂಡವರು ಮತ್ಸ್ಯ ದೇಶದ ರಾಜಧಾನಿಯ ಕಾಡಿನಲ್ಲಿ ಒಂದು ವರ್ಷದ ಅಜ್ಞಾತವಾಸ ಮುಗಿಸಿ ಬಂದು ಶಮಿ ವೃಕ್ಷದಲ್ಲಿ ಇಟ್ಟಿದ್ದ ಆಯುಧಗಳನ್ನು ತೆಗೆದುಕೊಳ್ಳಲು ಬಂದು ಮತ್ತು ದುರ್ಗೆಯನ್ನು ಪೂಜಿಸಿ ಆಯುಧಗಳನ್ನು ತೆಗೆದುಕೊಂಡು ಯುದ್ಧಕ್ಕೆ ಹೋಗಿ ಜಯಶಾಲಿಗಳಾದ್ದರಿಂದ ವಿಜಯದಶಮಿ ಎಂಬ ಹೆಸರು ಬಂದಿದೆ. ಇಂದಿಗೂ ಗುರು ಹಿರಿಯರಿಗೆ ಶಮಿ ಎಲೆಗಳನ್ನು ನೀಡುವ ಸಂಪ್ರದಾಯವಿದೆ. ಶಮಿ ವೃಕ್ಷವನ್ನು ಕನ್ನಡದಲ್ಲಿ ಬನ್ನಿ ಮರ ಎಂದು ಕರೆಯುತ್ತೇವೆ. ಈಗಲೂ ಸಹ ಮೈಸೂರಿನಲ್ಲಿ ಬನ್ನಿ ಮಂಟಪದವರೆಗೂ ಅಂಬಾರಿ ಸಮೇತ ಮೆರವಣಿಗೆ ನಡೆಯುತ್ತದೆ. ಇದು ಜಗತ್ ಪ್ರಸಿದ್ಧವಾಗಿರುತ್ತದೆ. ಮೈಸೂರು ದಸರಾ ಜಗತ್ ಪ್ರಸಿದ್ಧವಾಗಿರುತ್ತೆ. ದೇವಿ ಸೀತಾಮಾತೆಯನ್ನು ಬಿಡಿಸಿಕೊಂಡು ಬರಲು ರಾವಣನು ಲಂಕೆಗೆ ಹೋಗಿ ಘೋರ ಯುದ್ಧ ಮಾಡಿ ರಾವಣನನ್ನು ಸಂಹರಿಸುತ್ತಾನೆ. ಇದರ ಸವಿ ನೆನಪಿಗಾಗಿ ರಾವಣನ ಪ್ರತಿಕೃತಿಯನ್ನು ಜನರು ಸುಡುತ್ತಾರೆ. ಅಂದರೆ ಕೆಟ್ಟದರ ವಿರುದ್ಧ ಸತ್ಯದ ಜಯ ಎಂದು ನಂಬಲಾಗುವುದು. ದಶಕಂಠನಾದ ರಾವಣನನ್ನು ಸಂಹರಿಸಿದ ಪ್ರತೀಕವಾಗಿ ದಸರಾ ಎಂದು ಕರೆಯುತ್ತೇವೆ. ಇದೀಗ ದಸರಾ ದೇಶದೆಲ್ಲೆಡೆ ಪ್ರಚಲಿತವಾಗಿದೆ. ಎಲ್ಲರೂ ಈ ವಿಡಿಯೋ ಇಷ್ಟವಾಗಿದ್ದರೆ, ಯಾರು ಹೊಸದಾಗಿ ಬಂದರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳ್ತೇನೆ. ಧನ್ಯವಾದಗಳು.